Ammajeshwari ಯಾತ ನೀರಾವರಿಗೆ ಸುಮಾರು ಸಾವಿರದ ನಾಲ್ಕುನೂರ ಎಂಬತ್ತಾರು ಕೋಟಿ ರೂಪಾಯಿಗಳಲ್ಲಿ ಸುಮಾರು ಎಪ್ಪತ್ತು ಸಾವಿರ ಎಕರೆಗಳಿಗೆ ನೀರಾವರಿ ಸೌಲಭ್ಯವನ್ನು ಕೊಡಬೇಕು ಅಂತಕ್ಕಂಥ ಬೇಡಿಕೆ ಬಹುದಿನಗಳ ಈ ಭಾಗದ ರೈತರ ನಿರಾಶೆ ಆಗಿದ್ದರು. ಇವತ್ತೊಂದು ದಿವಸ ಅವರ ಆಶೆಗೆ ಕನಸು ನನಸಾಗ್ತಕ್ಕಂಥ ದಿನಮಾನಗಳು ಇವತ್ತು ಬಂದಿದೆ. ಪೂರ್ವ ಭಾಗದ ಸುಮಾರು ಹತ್ತು ಹಳ್ಳಿಗಳಿಗೆ ಮತ್ತು ನಮ್ಮ ಕರಿಮಸೂತಿ ಯೋಜನೆಯಲ್ಲಿ ಕೊನೆಗೆ ಇರ್ತಕ್ಕಂಥ ಕೆಲವೊಂದು ಪ್ರದೇಶಗಳು, ಕವಳ್ಳಿ ಭಾಗದಲ್ಲಿ ಕೆಲವೊಂದು ಜಮೀನು, ಐಗಳಿ ಭಾಗದಲ್ಲಿ ಕೆಲವೊಂದಷ್ಟು ಜಮೀನು, ರಾಮತೀರ್ಥ ಒಳಗೊಂಡಂತೆ ಅಡಳಹಟ್ಟಿ, ಅಲ್ಲಿಂದ ಮಹಾರಾಷ್ಟ್ರದ ಗಡಿವರೆಗೆ ಮತ್ತು ಬಿಜಾಪುರ ಜಿಲ್ಲೆ ಗಡಿವರೆಗೆ ನಮ್ಮ ತಾಲೂಕಿನ ಎಲ್ಲ ಜಮೀನುಗಳಿಗೆ ಈ ನೀರಾವರಿಯ ಒಂದು ಯೋಜನೆ ಲಾಭ ಸಿಗ್ತಿದೆ. ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಕರ್ನಾಟಕ ನೀರಾವರಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಾಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು, ಜಲಸಂಪನ್ಮೂಲ ಸಚಿವರು, ಮೂರು ತಿಂಗಳಿಗೊಮ್ಮೆ ನಡೀತಕ್ಕಂಥ ಸಭೆಯ ಎರಡನೇ ಸಭೆಯಲ್ಲಿ ಸರ್ಕಾರ ಬಂದು ಆರು ತಿಂಗಳಲ್ಲಿ ಕರ್ನಾಟಕ ನೀರಾವರಿಯ ನಿಗಮದ ಸಭೆಯಲ್ಲಿ ಆಡಳಿತಾತ್ಮಕ ಮಂಜೂರಾತಿಯನ್ನು ಕೊಟ್ಟಿದ್ದರು.